Yoga adds years to your life and life to your years. 11ನೆಯ ವಿಶ್ವ ಯೋಗ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. Yoga takes you into the present moment, the only place where life exists. Patanjali ಯೋಗ ಸಮಿತಿ ಸಂಕೇಶ್ವರ್, ಓಂ ಶ್ರೀ ಶಂಕರಾಚಾರ್ಯ ಯೋಗ ತರಬೇತಿ ಸಂಕೇಶ್ವರ್. ವಿಶ್ವ ಯೋಗ ದಿನಾಚರಣೆ ಕಾರ್ಯಕ್ರಮ ರವಿವಾರ ದಿನಾಂಕ 22 ಜೂನ್ 2025ರಂದು ಸಾಯಂಕಾಲ 5 ಗಂಟೆಗೆ. ಸ್ಥಳ ಓಂ ಶ್ರೀ ಶಂಕರಾಚಾರ್ಯ ಯೋಗ ತರಬೇತಿ ಕೇಂದ್ರ, ಸಾಯಿ ಭವನ್, ನಿಡಸೋಸಿ ರೋಡ್, ಸಂಕೇಶ್ವರ್. ಇಲ್ಲಿ ಶ್ರೀಮನ್ ನಿರಂಜನ ಪರಮಸ್ವರೂಪಿ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು, ಸುಕ್ಷೇತ್ರ ಕಾರಿಮಠ ಹತ್ತರ್ಗಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿತ್ತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ಅಮರಣ್ಣ ನಲ್ಲವಡೆ, ಮಾಜಿ ಪುರಸಭೆ ಅಧ್ಯಕ್ಷರು, ಹಾಲಿ ಸದಸ್ಯರು. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಬಸವರಾಜ್ ನಾಗರಾಳಿ, ಅಧ್ಯಕ್ಷರು ಹಾಗೂ ಯೋಗ ಗುರುಗಳು, ಓಂ ಶ್ರೀ ಶಂಕರಾಚಾರ್ಯ ಯೋಗ ತರಬೇತಿ ಕೇಂದ್ರ ಸಂಕೇಶ್ವರ್. ಮುಖ್ಯ ಅತಿಥಿಗಳು ಶ್ರೀಮತಿ ಸುಚಿತಾ ಶ್ರೀಕಾಂತ್ ಪರೀಟ್, ಪುರಸಭೆ ಸದಸ್ಯರು, ಶ್ರೀ ಶ್ರೀಕಾಂತ್ ಪರೀಟ್, ಮಾಜಿ ಪುರಸಭೆ ಸದಸ್ಯರು.
ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಕಾಲೇ ಕಂಬ.
20 ವರ್ಷಗಳಿಂದ ನಿರಂತರ ಬೆಳಗಾವಿ ಜಿಲ್ಲೆಯ ವಿವಿಧ ಭಾಗದ ಜನರಿಗೆ ಉಚಿತ ಯೋಗ ಜ್ಞಾನವನ್ನು ನೀಡುತ್ತಾ, ನಮ್ಮಂತಹ ಅನೇಕ ಯೋಗ ಶಿಕ್ಷಕರನ್ನ ತರಬೇತಿಗೊಳಿಸಿ, ಇವರ ಮೂಲಕ ವಿವಿಧ ಶಾಲಾ ಕಾಲೇಜುಗಳಲ್ಲಿ ಯುವಕರಿಗೆ ಯೋಗ ಶಿಕ್ಷಣ ನೀಡುವುದರೊಂದಿಗೆ ಸದೃಢ ಭಾರತ ನಿರ್ಮಿಸಲು ಪ್ರಯತ್ನಿಸುತ್ತಿರುವ ನಮ್ಮ ನೆಚ್ಚಿನ ಯೋಗ ಗುರುಗಳಾದ ಸನ್ಮಾನ್ಯ ಶ್ರೀ ಬಸವರಾಜ ನಾಗರಾಜ್ ಗುರುಗಳಿಗೆ ನಮ್ಮೆಲ್ಲರ ಪರವಾಗಿ ದೀರ್ಘದಂಡ ನಮಸ್ಕಾರ ಸಲ್ಲಿಸುತ್ತಾ.
ಸರ್, ಸತತವಾಗಿ 20 ವರ್ಷಕ್ಕಿಂತ ಹೆಚ್ಚು ಉಚಿತವಾಗಿ ಯೋಗವನ್ನು ಕಲಿಸುತ್ತಾ ಅನೇಕ ಯೋಗ ಗುರುಗಳನ್ನು ತಯಾರು ಮಾಡಿದಂಥ ಶ್ರೀ ಬಸವರಾಜ್ ನಾಗರಾಳ್ ಇವರಿಗೆ ವೇದಿಕೆ ಮೇಲೆ ಶ್ರೀಗಳ ಮತ್ತು ಎಲ್ಲ ಮುಖ್ಯ ಅತಿಥಿಗಳಿಂದ ಮತ್ತು ಯೋಗ ತರಬೇತಿ ಕೇಂದ್ರ ವತಿಯಿಂದ ಅವರಿಗೆ ಸತ್ಕರಿಸಿ ಗೌರವಿಸಲಾಯಿತು. ವೇದಿಕೆ ಮೇಲೆ ಶ್ರೀ ಅಣ್ಣಪ್ಪ ದೊಣವಾಡೆ ಕಾರ್ಯದರ್ಶಿ, ಶಿವಪ್ಪ ಜಾಗನೂರೆ ಖಜಾಂಚಿ, ಚಂದ್ರಶೇಖರ್ ಸನದಿ ನ್ಯಾಯವಾದಿಗಳು, ಕಾನೂನು ಸಲಹಾ ಸಮಿತಿ, ಅದೇ ರೀತಿ ಪ್ರೊಫೆಸರ್ MM ಮಗ್ದುಮ್ ಪ್ರಾಂಶುಪಾಲರು ಹಾಗೂ ಪ್ರಭಾರಿ ಅಧ್ಯಕ್ಷರು ಅನಿತಾ ನಾಗರಾಳೆ ಇವರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಯೋಗ ಸದಸ್ಯರ ಸಾಧನೆ ಮಾಡಿದ ಮಕ್ಕಳಿಗೆ ಸತ್ಕರಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಮೊದಲಿಗೆ ಪ್ರಾರ್ಥನೆ ಸಂಗೀತಾ ಕುಂಬಾರ್, ಸ್ವಾಗತ ವಿಜಯ ಪತ್ತಾರ್ ಇವರಿಂದ ಸ್ವಾಗತ ಗೀತೆ ನಡೆಯಿತು. ಪ್ರಾಸ್ತಾವಿಕ ನುಡಿ ಶಂಕರ್ ಚುನ್ಮೂರೆ ಇವರಿಂದ ಹಾಗೂ ಸತ್ಕಾರ ಕಾರ್ಯಕ್ರಮ ನಡೆಸಿಕೊಟ್ಟವರು ಮಹಾದೇವ್ ಕುಂಬಾರ್ ಸರ್. ಅದೇ ರೀತಿ ವಂದನಾರ್ಪಣೆ ಮಮತಾ ಯಾದವ್ ಮೇಡಮ್ ಇವರಿಂದ, ನಿರೂಪಣೆ ಕೃಷ್ಣ ಕಲಗುಟಗಿ ಇವರಿಂದ ನಡೆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಓಂ ಶ್ರೀ ಶಂಕರಾಚಾರ್ಯ ಯೋಗ ತರಬೇತಿಯ ಸದಸ್ಯರು, ಸಾಧಕರು ಹಾಗೂ ಪದಾಧಿಕಾರಿಗಳು, ಪಾಲಕರು ಹಾಗೂ ಶಾಲಾ ಮಕ್ಕಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಈ 5 ಜನ ಈಗ ವೇದಿಕೆಗೆ ಬರಬೇಕು.
ಪೂಜ್ಯರನ್ನ ಹಾಗೂ ಉದ್ಘಾಟಕರನ್ನ ಹಾಗೂ ಅತಿಥಿಯರನ್ನ ಸತ್ಕರಿಸುವ ಒಂದು ಸಮಾರಂಭ. ಮೊದಲಿಗೆ ಈ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಪರಮ ಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಕಾರ್ಯ ಮಾಡ್ತಾ ಇವರಿಗೆ ನನ್ನ ಯೋಗ ಸದಸ್ಯರಾದಂತಹ ಶ್ರೀ ಕರಿಯಪ್ಪಣ್ಣ ಕರಿಗಾರ್ ಹಾಗೂ ವಿಶ್ವನಾಥ್ ಚೌಗ್ಲಾ, ಪ್ರೊಫೆಸರ್ ಈರಪ್ಪಣ್ಣ ಚೌಗ್ಲಾ ಹಾಗೂ ರಮಣ್ಣ ಮುಚ್ಚಿಟ್ಟಿ ಹಾಗೂ ಸುನಿಲ್ ಶಿಂದೆ ಅವರು ಬಂದು ಸತ್ಕರಿಸಬೇಕಂತ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
ಸತ್ಕಾರ.
ಇದು ವಿಶೇಷವಾದ ಒಂದು ಸಂಜೆ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಯೋಗ ದಿನಾಚರಣೆ ಅಂಗವಾಗಿ ನಾವೆಲ್ಲರೂ ಇಲ್ಲಿ ಕೂಡಿದ್ವಿ. ಈ 11ನೇ ಯೋಗ ದಿನಾಚರಣೆ 2014 ನಮ್ಮ ದೇಶದ ಪ್ರಧಾನಿಯಾದ ನರೇಂದ್ರ ಮೋದಿ ಸಾಹೇಬರು ಅವರು ಪ್ರಧಾನಿ ಅಂತ, ನಮ್ಮ ಭಾರತದ ಪ್ರಧಾನಿ ಅಂತ ಯಾವಾಗ ಓತ್ ತಗೊಂಡ್ರು, ಇಮಿಡಿಯೇಟ್ಲಿ 2014ದಾಗ ಒಂದು ಯುನೈಟೆಡ್ ನೇಷನ್ಸ್ ಗವರ್ನಿಂಗ್ ಕೌನ್ಸಿಲ್ದಾಗ, UNGC ಅಂತಾರೆ ಅದಕ್ಕೆ, ಆ ಕೌನ್ಸಿಲ್ದಾಗ ಯೋಗವನ್ನು ಒಂದು ಗ್ಲೋಬಲ್ ಇವೆಂಟ್ ಮಾಡ್ಬೇಕಂತ ಅವ್ರಿಗೊಂದು ಇದಿತ್ತು.
ಆರೋಗ್ಯ ಆಗಿರ್ಬೇಕು. ಎಲ್ಲರೂ ಆರೋಗ್ಯ ಇರ್ಬೇಕಂದ್ರ ಮುಖದಲ್ಲಿ ಎಷ್ಟು ನೋಡ್ರಿ, ಹಂಗ ನೀವು ಚಂದ ಕಾಣ್ತಾ ಇದ್ದೀರಿ ಇವತ್ತ, ಫುಲ್ ಫ್ರೆಶ್ ಇದೆ. ಮುಂಜಾನೆ ಡ್ಯಾನ್ಸ್ ಮಾಡಿದ್ರೆ ಮತ್ತೆ ಈಗೂ ಡ್ಯಾನ್ಸ್ ಮಾಡೋದಿದೆ ಅಂದಾಗ ಯಾವಾಗ ನಾವು ಯೋಗಗಳನ್ನ ಮಾಡ್ತೀವಿ, ನಮ್ಮ ಶರೀರ, ಶರೀರ ಜೊತೆಗೆ ಮನಸ್ಸು, ಆತ್ಮ, ನಮ್ಮ ಮನಸ್ಸುದ್ದಿ ಎಲ್ಲವೂ ಕ್ಲಿಯರ್ ಆಗುತ್ತೆ. ದವಾಖಾನೆಗಳಿಂದ ದೂರ ಇರ್ತೀವಿ. ಮತ್ತೆ ನಮ್ಮ ಜೋಡಿ ಯಾರು ಬರೋದಿಲ್ಲ, ತಿಳ್ಕೊಳ್ಳಿ ಇದನ್ನ ಫಸ್ಟ್. ಯಾರು ಬರೋದಿಲ್ಲ ನಮ್ಮ ಜೋಡಿ. ನಮ್ಮ ಜೋಡಿ ಬರೋದು ನಮ್ಮ ದೇಹ ಮಾತ್ರ. ದೇಹ ಎಲ್ಲಿವರೆಗೆ ನಮ್ದು ಶಕ್ತಿಶಾಲಿ ಆಗಿರುತ್ತೆ ಅಲ್ಲಿವರೆಗೆ ನಮಗೆ ಎಲ್ಲರೂ ಪ್ರೀತಿ ಮಾಡ್ತಾರೆ. ತಂದೆ ಬರೋದಿಲ್ಲ, ತಾಯಿ ಬರೋದಿಲ್ಲ, ಹೆಂಡತಿ ಬರೋದಿಲ್ಲ, ಮಕ್ಕಳು ಬರೋದಿಲ್ಲ, ಸೊಸಿ ಬರೋದಿಲ್ಲ, ಯಾರು ಬರೋದಿಲ್ಲ, ಮೊಮ್ಮಕ್ಕಳು ಯಾರು ಇಲ್ಲ. ಕೇವಲ ನಮ್ಮ ಶರೀರ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ಎಲ್ಲರೂ ನಮ್ಗೆ ಪ್ರೀತಿ ಮಾಡ್ತಾರೆ. ಯಾವಾಗ ನಾವು ಬೆಡ್ ಮೇಲೆ ಇರ್ತೀವಿ, ಯಾರು ನಮ್ಮನ್ನು ಪ್ರೀತಿ ಮಾಡೋದಿಲ್ಲ. ಬಹಳ ಅಂದ್ರೆ ಒಂದು ತಿಂಗಳು ನೆನಪು.
ಶುಭಾಶಯಗಳು. ಈಗ ಕರೆಕ್ಟ್. ನೀವು ನಾವು ಸ್ವಲ್ಪ ಸ್ವಲ್ಪ ಮೊದಲೇ ಹೇಳ್ತೀರಿ ನಮ್ಗೆ, ನಾವು ಈಗ ತರಬೇತಿ ತಗೊಳತ್ತೇವು ಅಂತ ತಿಳ್ಕೊಂಡ ನಾನು. ನೀವೆಲ್ಲ ಬಹಳ ಪಕ್ಕಾ ಶಾಣೆ ನೀವೆಲ್ಲ ಎಲ್ಲರೂ ತರಬೇತಿ ಅಗದಿ ಅಗದಿ ಪರಿಪೂರ್ಣವಾಗಿ ತಗೊಂಡಿರಿ. ಇಲ್ಲಿ ಏನ್ ಕುಂತಿರಲ್ಲ ಎಲ್ಲರೂ ಅಗದಿ ಸ್ಟ್ಯಾಂಡರ್ಡ್ ಎಜುಕೇಟೆಡ್ ಅಚ್ಚುಕಟ್ಟು ಗಟ್ಟಿ ಭಕ್ತರದಿರಿ ನೀವು. ಅದಕ್ಕೆ ಇಂಥ ಯಾವ ಕಾರ್ಯಕ್ರಮದಲ್ಲಿ ಈ ಯಾವ ಯೋಗ ತರಬೇತಿಯ ಗುರು ತರಬೇತಿ ಕೇಂದ್ರದ ಮಾರ್ಗದರ್ಶಕರು ಮತ್ತು ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಬಸವರಾಜ್ ದುಂಡಪ್ಪ ನಾಗರಾಜ್ ಅವರೇ, ಯೋಗ ಪ್ರಾರಂಭ ಮಾಡಿದ ಬರ್ತಡೇ ಮಾಡ್ತಾರ ಅವ್ರು. ಅಂದ್ರ ಪ್ರಾರಂಭ ಚಾಲು ಆದ್ರ ಹುಟ್ಟ ವರ್ಷಾಚರಣೆ ಅಂತ ನಾವು.
ಯೋಗ ಡೇ ಐತಲ್ಲ, ಯೋಗ ಡೇ ಅಂದ್ರೆ ಇವತ್ತು ಹೊಸ ಹೊಸ ಯೋಗ ಏನ್ ಕಲ್ತಿರ್ತಾರೋ ಕಂಟಿನ್ಯೂ ಅದನ್ನೇ ಮಾಡೋದು ವರ್ಷದಾಗ. ಖರೆ ನಾ ಯೋಗ ಮಾಡೋದ್ರಿ ಅದು ಕಂಟಿನ್ಯೂ ಮಾಡ್ಬೇಕಾದ್ರೆ ಎಲ್ಲರಿಗೂ ಆಗುದಿಲ್ಲ. ಅದಕ್ಕೆ ಒಂದ್ ನಮ್ಮ ಗುರುಗಳು ನಾಗರಾಜ್ ಗುರುಗಳ ವಿಶ್ವಾಸ ಇತ್ತು. ಅವ್ರು ಹೇಳೋಣ ನಾವ ಯೋಗ ಮಾಡಕ್ ಹಂಗೆ ಚಾಲೂ ಮಾಡಿದ್ರಿ. ಆ ವಿಶ್ವಾಸ ಮೇಲೆ ಏನಾಗೈತೆ ಅಂದ್ರೆ ನಮಗೆ ಯಾವ ಹುಡುಗರು 10 ವರ್ಷ ಮುಗ್ದೈತಿ ಇವತ್ತು, ಅವ್ರ ಜಗತ್ತಿನಾಗ ಎಲ್ಲರಿಗೂ ಯೋಗ ಮಾಡಬೇಕು. ಅವ್ರ ಯೋಗ ಮಾಡೋದು ಗರಜ ಐತಿ. ಯಾಕಂದ್ರೆ ಯೋಗದಿಂದ ಬಾಕಿ ನಮ್ಮ ತಬ್ಯತ್ ಚಲೋ ಇಟ್ಕೊಳ್ಳೋದು ಆಗೋದಿಲ್ಲ. ವೆರಿ ಇಂಪಾರ್ಟೆಂಟ್ ಅಂದ್ರೆ ನಾವು ಯೋಗ ಇಂಪಾರ್ಟೆಂಟ್ ಮಾಡ್ಬೇಕಾಕೈತ್ರಿ.
स्टुडंट आहे. मला मायग्रेनचा त्रास फार आहे, पण योगा जॉईन झाल्यापासून तो त्रास.
फार कमी झाला आहे. योगाने फक्त शारीरिक त्रास कमी होतात असे नाही, मानसिक इच्छाशक्ती सुद्धा वाढते. या योगा सेंटरमध्ये योगाला आल्यापासून मला नवीन मैत्रिणी भेटल्या, सगळ्यामध्ये छान बॉन्ड तयार झाला. त्यामुळे आम्ही सर्व घरी सुद्धा हसत हसत आनंदी राहून आमचे काम करतो. याचे सर्व श्रेय आमचे आदरणीय सर श्री नागराळे सर यांना जाते.